ನಮಸ್ಕಾರ, ಡಿಎಂಎಸ್ ನ್ಯೂಸ್ಗೆ ಸ್ವಾಗತ. ನಾನು ನಜೀರ್ ಅಹಮದ್ ಚೌರ್ಗಸ್ತಿ. ವಿಜಯಪುರ ಜಿಲ್ಲೆಯ ತಾಳಿಕೋಟಿ ಪಟ್ಟಣದಲ್ಲಿ ಶಾಸಕ ನಾಡಗೌಡರಿಂದ ನಿರ್ಮಾಣ ಹಂತದ ಮನೆಗಳ ಪರಿಶೀಲನೆ. ತಾಳಿಕೋಟಿ ಪಟ್ಟಣದಲ್ಲಿ ಪ್ರಧಾನಮಂತ್ರಿ ಆವಾಸ್ ಯೋಜನೆ ಅಡಿಯಲ್ಲಿ ನಿರ್ಮಾಣಗೊಳ್ಳುತ್ತಿರುವ ಜಿ ಪ್ಲಸ್ ಇ ಮಾದರಿಯ ಮನೆಗಳ ಕಟ್ಟಡ ಕಾಮಗಾರಿಯನ್ನು ಹಾಗೂ ಎರಡು ಕೋಟಿ ತಮ್ಮ ವಿಶೇಷ ಅನುದಾನದಲ್ಲಿ ನಿರ್ಮಾಣವಾಗುತ್ತಿರುವ ಕಾಯಿಪಲ್ಯ ಮಾರುಕಟ್ಟೆ ಪ್ರಾಂಗಣವನ್ನು ಕರ್ನಾಟಕ ಸಾಬೂನು ಮತ್ತು ಮಾರ್ಜಕ ನಿಯ ನಿಗಮದ ಅಧ್ಯಕ್ಷರು ಹಾಗೂ ಶಾಸಕರಾದ ಅಪ್ಪಾಜಿ ನಾಡಗೌಡರು ಸೋಮವಾರ ಸಂಜೆ ಅಧಿಕಾರಿಗಳ ತಂಡದೊಂದಿಗೆ ಪರಿಶೀಲಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಪ್ರಧಾನಮಂತ್ರಿ ಆವಾಸ್ ಯೋಜನೆ ಅಡಿಯಲ್ಲಿ ಜಿ ಪ್ಲಸ್ ಇ ಮಾದರಿಯಲ್ಲಿ ನಿರ್ಮಾಣಗೊಳ್ಳುತ್ತಿರುವ ಮನೆ ಕಟ್ಟಡಗಳು ಮುಕ್ತಾಯದ ಹಂತದಲ್ಲಿದ್ದು, ಅದನ್ನು ಬೇಗನೆ ಮುಕ್ತಾಯಗೊಳಿಸಲು ಗುತ್ತಿಗೆದಾರರಿಗೆ ಸೂಚಿಸಿದ್ದೇನೆ. ಇದು ಹೈಟೆಕ್ ಮಾದರಿಯಲ್ಲಿ ನಿರ್ಮಾಣಗೊಳ್ಳುತ್ತಿರುವ ಮನೆಗಳು, ಇದರಿಂದ ಬಡವರಿಗೆ ಹೆಚ್ಚು ಅನುಕೂಲವಾಗುತ್ತದೆ ಎಂದರು. ಅದೇ ರೀತಿ ತಾಳಿಕೋಟೆಯ ಸಮಗ್ರ ಅಭಿವೃದ್ಧಿಗೆ ಹೆಚ್ಚಿನ ಒತ್ತು ಕೊಟ್ಟು ಕೆಲಸ ಮಾಡುತ್ತಿದ್ದು, ನನ್ನ ವಿಶೇಷ ಅನುದಾನದಲ್ಲಿ ಎರಡು ಕೋಟಿ ವೆಚ್ಚದಲ್ಲಿ ಕಾಯಿಪಲ್ಯ ಮಾರುಕಟ್ಟೆ ನಿರ್ಮಾಣ ಮಾಡಲಾಗುವುದು. ಈ ಕಾಮಗಾರಿಯನ್ನು ಆದಷ್ಟು ಬೇಗ ಆರಂಭಿಸಲು ಮುಖ್ಯ ಅಧಿಕಾರಿಗಳಿಗೆ ಸೂಚನೆ ನೀಡಿದ್ದೇನೆ. ನನ್ನ ಮತಕ್ಷೇತ್ರ ಮೂರು ದೊಡ್ಡ ಪಟ್ಟಣಗಳಲ್ಲಿ ಈ ರೀತಿಯ ಅಭಿವೃದ್ಧಿ ಕಾರ್ಯಗಳು ನಡೆಯುತ್ತಿದ್ದೇವೆ. ಇದಕ್ಕೆ ಕ್ಷೇತ್ರದ ಜನರು ಸಹಕಾರ ಬೇಕು ಎಂದರು. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಮುಖಂಡರಾದ ಪ್ರಭುಗೌಡ ಮದರ್ಕಲ್, ಸುರೇಶ್ ದಣಿ ನಾಡಗೌಡ ಬಿಂಜಲಬಾವಿ, ಸಿದ್ದನಗೌಡ ಪಾಟೀಲ್ ನಾಹೋದ್ಗಿ, ಅಕ್ಕಮಹಾದೇವಿ ಕಟ್ಟಿಮನಿ, ಸಂಗನಗೌಡ ಅಸ್ಕಿ, ಮಲ್ಲಿಕಾರ್ಜುನ್ ಪಟ್ಟಣಶೆಟ್ಟಿ, ಫಯಾಜ್ ಉತ್ನಾಳ್, ಮೈಬೂಬ್ ಕೆಂಬಾವಿ, ಸಿಕಂದರ್ ಡೋಣಿ, ಶರಣುದಣಿ ದೇಶ್ಮುಖ್, ಹುಸೇನ್ ಬಾಷಾ ಜಮಾದಾರ್, ನಿರಂಜನ್ ಶಾ ಮಕಾಂದಾರ್, ರೋಷನ್ ಡೋಣಿ, ಮೊದಿನ್ ಬಾಷಾ, ಮೊದಿನ್ ಸಾಬ್ ನಗಾರ್ಚಿ, ಆಶಿಫ್ ಕೆಂಬಾವಿ, ಗೋಪಾಲ್ ಕಟ್ಟಿಮನಿ, ಪುರಸಭೆಯ ಮುಖ್ಯ ಅಧಿಕಾರಿಗಳು ವಸಂತ್ ಪವಾರ್, ಗುತ್ತಿಗೆದಾರರು ಫಿರೋಜ್ ಬೆಟಗೇರಿ ಹಾಗೂ ವಿವಿಧ ಇಲಾಖೆ ಅಧಿಕಾರಿಗಳು ಉಪಸ್ಥಿತರಿದ್ದರು. ವರದಿ ಡಿಎಂಎಸ್ ವಾಯ್ಸ್ ತಾಳಿಕೋಟೆ, ನಿಮ್ಮದೇ ಧ್ವನಿ.
ಕಟ್ತೀವಿ ಅಂತ ಹೇಳಿದ. ಲೇಬರ್ ಕಾರ್ಡ್ ಎಷ್ಟು ಜನರ ಹತ್ರ ಅದಾವು? ಅದಾವಮ್ಮ.
ಮ್ಯಾಕ್ಸಿಮಮ್ ಅದಾವ್ರಿ ಸರ್, ಒಂದು ಟ್ವೆಂಟಿ ತರ್ಟಿ ಪರ್ಸೆಂಟ್.
ಲೇಬರ್ ಕಾರ್ಡ್ ಇದ್ದವ್ರದ್ದು ಒಂದಿಷ್ಟು ಮಂದಿಗೆ ಅಲಾಟ್ ಮಾಡಿ.
ಈ ಕಡೆ ಎಲ್ಲ ಮತ್ತೆ
ಭಾಳ ಚಂದ ಮನಿ.
ಫಿನಿಶಿಂಗ್ ಬಂದ್ಬಿಟ್ಟು ಸರ್, ಇದು ಅಲ್ಲಿ ಮಸ್ತ್ ಬಂದದ.
ಡೈರೆಕ್ಟ್ ವಾಲ್ ಪಟ್ಟಿ ಹಾಕ್ಬೇಕು.
ಬಾಡಿಗೆ ಮನೆ ಒಂದು ಜಾಗ ಸಿಗುದಿಲ್ಲ. ನೀವು ಬಾಡಿಗೆ ಮನೆ ಹೋಗಿ ಜಾಗ ಸಿಗುದಿಲ್ಲ ರೇಟ್ನಾಗ.
ಯಾವ್ರಿ?
ಈ ರೇಟ್ನಾಗ ರೀ ನಮ್ಮಲ್ಲಿ ಜಾಗ ಸಿಗುದಿಲ್ಲ ರೀ ಅಡ್ಗೆಣ.
ಎಂಟು ಲಕ್ಷದಾಗ
ಚಲೋ ಅದ ಕ್ವಾಲಿಟಿ.
ಎಂಟು ಲಕ್ಷ ಎಂಟು ಲಕ್ಷದಾಗ ನಿಮ್ಗ ಎಲ್ಲ ಸೇರಿ ನಿಮ್ಮೂರಾಗ ಈಗಿನ ರೇಟ್ ಕೇಳಿಬಿಟ್ರ ಏನೇನು ಸಿಗೋದಿಲ್ಲ. ಅರವತ್ತು ಸ್ಕ್ವೇರ್ ಫೀಟ್ ಸಿಗಂಗಿಲ್ಲ, ಅರವತ್ತು ಸ್ಕ್ವೇರ್ ಫೀಟ್ ಇತ್ತಂದ್ರೆ ಆಟೋಮೆಟಿಕ್ಲಿ ಕವರೇಜ್
ಅದೇ ಹೇಳಿದ್ನಲ್ಲ ಸರ್, ಅಡ್ಗೆ ಸಿಗುದಿಲ್ಲ.
ಕವರೇಜ್ ಮಾಡ್ತೀವಲ್ಲ
ಕವರೇಜ್ ಆಗ್ತೈತೆ, ಅದರೊಳಗೆ ಮಾಡಿಸ್ಬೋದು.
ನೀವು ಜವಾಬ್ದಾರಿ ತಗೋತಾರೆ. ಒಬ್ಬ ತಿರುಗಾಡಿ ಮಾಡ್ಬೇಕು, ಬೆನ್ನತ್ತಿ ಮಾಡ್ಬೇಕು.
ಚೀಫ್ ಆಫೀಸರ್ ಯಾವಾಗ ಡಂಗರ ಹೊಡಿತೀರಿ ಇದನ್ನ?
ನಾಳೆನೇ ಶುರು ಮಾಡಿ.
ಮಾಡ್ರಿ. Can call a meeting on first H K Patil ಅದು ಬರ್ತಾರೆ, ಸೆಕೆಂಡು ಅಥವಾ ಥರ್ಡ್ ಥರ್ಡ್ ಇಟ್ಬಿಡ್ರಿ.
ಸರ್, ಇನ್ನೊಂದು ಏನು ಹೇಳ್ಯಾರ, ಮೊನ್ನೆ ರಾಜೀವ್ ಗಾಂಧಿ ಯೋಜನೆಗೆ ಹೋದಾಗ ನಾನು ಹೋಗಿದ್ನಲ್ರಿ, ಅವರು ಇಪ್ಪತ್ತರಿಂದ ಇಪ್ಪತ್ತೈದು ದಿನ ಟೈಮ್ ಕೊಟ್ಟಾರ. ಏನದು, ಸೆಂಟ್ರಲ್ ಗೌರ್ಮೆಂಟ್ ಸ್ಕೀಮ್ ಕ್ಲೋಸ್ ಮಾಡಿಬಿಟ್ರು.
ಕ್ಲೋಸ್ ಆಗಿದೆ ಈ ಸ್ಕೀಮ್, ಕ್ಲೋಸ್ ಆಗಿದೆ.
ಹಾಂ, ಕ್ಲೋಸ್ ಆಗ್ಯದಲ್ರಿ.
ಏನು ಗೌರ್ಮೆಂಟ್ ಆಫ್ ಏನು ಮಾಡಿದ್ರು ಗೌರ್ಮೆಂಟ್?
ಈಗ ಈಗ ಬೆ ಅಲ್ರಿ, ಈಗ ಬೆನಿಫಿಷರಿದು ಅದಂತ ಅಷ್ಟು ಬೆನಿಫಿಷರಿ ತುಂಬಲಾರ್ದು ಆಟೋಮೆಟಿಕ್ ರದ್ದು ಆಗ್ತಾವ ಮನೆಗಳು.
ಮನಿ ರದ್ದಾಗ್ತದೆ, ಕನ್ಸ್ಟ್ರಕ್ಷನ್ ಆಗಿಬಿಟ್ಟಿದೆ ಅಲ್ಲ, ಅವನಿಗೆ ಪ್ರಾಬ್ಲಮ್ ಆಗುತ್ತೆ.
ಅದಕ್ಕೆ ಹೇಳಕತ್ತೀನಿ, ಈಗ ಬೆನಿಫಿಷರಿ ಅದಕ್ಕೆ ಯಾರು ಅವ್ರು ತುಂಬಲಿಲ್ಲ ಅಂದ್ರೆ ಬೇರೆ ಬೆನಿಫಿಷರಿ ಚೇಂಜ್ ಮಾಡಿ ನಾವು ತುಂಬಿಸಬೇಕ್ರಿ.
ಹೌದೌದು ಹೌದು, ಬರ್ತೈತೆ ಬರ್ತೈತೆ.
ಬ್ಯಾರೆದವ್ರು ಅಂದ್ರೆ ಈಗ ಎರಡು ನೂರ ಇಪ್ಪತ್ತು ಇಪ್ಪತ್ತು ಮೂವತ್ತಾಗ್ಯಾವ.
ಅದು ಇದು ಇತ್ತಲ್ ತರ್ರಿ, ಕ್ಯಾಟಗರಿ.
ಹಲೋ,
ಅವಾಗ ಮೂವತ್ತು ಸಾವಿರ ರೂಪಾಯಿ ತುಂಬ್ಯಾರ ಅವ್ರು ಬರೀ.
ಬ್ಯಾಲೆನ್ಸ?
ಮೂವತ್ತು ಸಾವಿರ ರೂಪಾಯಿ ತುಂಬ್ಯಾರ. ಇನ್ನು ಐವತ್ತೆರಡು ಮಂದಿ ಕಟ್ಟಿಲ್ಲ. ನೆಕ್ಸ್ಟ್ ಇದು ಇದು ಎಷ್ಟು ಇದು ಅರವತ್ತು ಅಲ್ಲ ಸರ್, ಒಂದು ಕೋಟಿ ಮೂವತ್ತೊಂದು ಲಕ್ಷ ಜಮಾ ಆಗ್ಯದ್ರಿ.
ಹಾಂ, ಕರೆಕ್ಟ್. ಬುಧವಾರ ಮಾಡ್ರಿ ಇಲ್ಲಿ, ಯಾಕಂದ್ರೆ ಗುರುವಾರ ಸಂತಿ, ಸೋಮವಾರ ಗುರುವಾರ ಎರಡು ದಿವ್ಸ ಬೇಡ. ಬುಧವಾರ will be the right day. ಹಾಕೊಂಡು ಡಂಗರ ಹೊಡೀರಿ ಇಡೀ ಊರು ತುಂಬ. ಅವ್ರಿಗೆ ಇವ್ರನ್ನೂ ಕರೀರಿ, ಈ ಇಲಾಖೆಯವ್ರನ್ನೂ ಕರೀರಿ, ಇಲಾ ಇಲಾಖೆ ಇಲಾಖೆಯವ್ರನ್ನೂ ಕರೀರಿ.
ಅಲ್ಲ, ನಿಮ್ಮ ಇದ್ರ ಮೈಕ್ ಅದಲ್ಲ, ಅನೌನ್ಸ್ಮೆಂಟ್ ಟಾಟಾ ಏಸ್ದಾಗ ಹಾಕ್ಬಿಡ್ರಿ, ಒಂದು ಸಿ ಡಿ ಮಾಡಿಸಿ ಹಾಕ್ಬಿಡ್ರಿ.
ಇಲಾಖೆಯವ್ರು ಬರಬೇಕು, ಎಲ್ಲ ಎಕ್ಸ್ಪ್ಲೇನ್ ಮಾಡಬೇಕು. ಅಲ್ಲಿ ಯಾರ್ಯಾರು ಹೊಸದಾಗಿ ತುಂಬಬೇಕಂತಾರ ಅವ್ರ ಕಡೆಯಿಂದ ತುಂಬಿಸ್ಕೊಳ್ಳೋದು, ಯಾರು ತುಂಬಿಲ್ಲ ಅವ್ರನ್ನ ರದ್ದು ಮಾಡೋದು.
ಹಾಂ, ಅಷ್ಟು ಮಾಡ್ಬೇಕ್ರಿ ಇದು ಫೈನಲ್.
ನಾನು ಪ್ಲಾನಿಂಗ್ಸ್ ಪ್ಲಾ ಇದು ಆ್ಯಕ್ಚುಲಿ ಒಂದು ಪೇಪರ್ ನೋಡೋಕೆ ಇದಕ್ಕೆ ಭಾಳ ವ್ಯತ್ಯಾಸ ಇದೆ.
ಹೌದು,
ಒಂದು ಪೇಪರು ಇದು ಅನಿಸ್ತಿತ್ತು, ಈಗ ಒಳಗೆ ನೋಡಿದ್ರೆ ಇಷ್ಟು ಬ್ಯೂಟಿಫುಲ್ ಹೌಸ್ ಎಲ್ಲಿ ನಾನು ಬೆಂಗಳೂರಾಗೂ ನೋಡಿಲ್ಲ.
ಈ ಸ್ಪೇಸ್ನು ಭಾಳ ಸ್ಪೇಸ್ನು ಭಾಳ ಚಂದ ಆಗೈತ್ರಿ.
ಹಾಂ, ಗಾಳಿ, ಒಳಗೆ ಕಾರಿಡಾರ್ ಅಗಲದಾವು, ಒಳಗೆ ಕಾರಿಡಾರ್ ಅಗಲದಾವು.
ಅದೇ ಆಗಲದ,
ಈ ಈ ಜಾಗ ಅಗಲೈತಿ ಇದು, ಈ ಜಾಗ ಬೇಕಾದಷ್ಟು ಅಗಲೈತಿ.
ಅದೇ ಆಗಲದ. ಅಲ್ಲ, ಬಿಲ್ಡಿಂಗ್ ಟು ಬಿಲ್ಡಿಂಗ್ ಸರ್ ಹದಿನೈದು ಫೂಟ್ ಗ್ಯಾಪ್ ಅದಾವ.
ಆಮೇಲೆ ಬಿಲ್ಡಿಂಗ್ ಟು ಬಿಲ್ಡಿಂಗ್ ಗ್ಯಾಪ್ ಅದಾವು. ಆಮೇಲೆ ಈ ಆ ಗ್ಯಾಪ್ ಒಂದಲ್ಲ, ಹಿಂಗೆ ಪೇ ಮಾಡ್ಯಾರ ಇದನ್ನು.
ಅದೇ ಮಾಡ್ಯಾರ.
ಇಲ್ಲಿ ಮಾಡಿದ್ರಿಂದ ಹಿಂಗಿರೋದ್ರಿಂದ ಬೇಕಾದಷ್ಟು ಕಾರ್ ಪಾರ್ಕರ ಮಾಡಲಿ, ಮೋಟರ್ ಸೈಕಲರ ಬಿಟ್ಕೊಳ್ಳಿ, ಬೇಕಾದಂಗೆ ಬಿಟ್ಕೊಳಕ್ ಜಾಗ ಸಿಗ್ತದೆ ಎಲ್ಲರಿಗೂ.
ಈಗ ಎಲ್ಲರೂ ಇದ್ರ ಬಂದವರು ತುಂಬಿರಿ ನಮ್ಮ.
ಬರೀನ್ರಿ.
ಕೆಲಸ ಮಾಡ್ರಿ. ಮೂರನೇ ತಾರೀಕಿಗೆ ಎಲ್ಲ ಬರ್ರಿಮ್ಮ ನೀವು.
ಮೂರನೇ ತಾರೀಕಿಗೆ
ಇಡೀ ದಿವಸ ಬರೀ ಅದೇ ಕೆಲಸ ಮಾಡ್ತೀವಿ, ಬೇರೆ ಏನು ಕೆಲಸ ಮಾಡೋದಿಲ್ಲ. ಹತ್ತು ಗಂಟೆಗೆ ಬರ್ತೀವಿ, ಹತ್ತು ಗಂಟೆಯಿಂದ ರಾತ್ರಿ ಆರು ಗಂಟೆವರೆಗೂ ಬರೀ ಅದೇ ಕೆಲಸ ಮಾಡ್ತೀವಿ.
ಅವತ್ತೇ ತುಂಬದ.
ಹ್ಮ್ ಯಾರು ಇಲ್ಲ ಅವತ್ತ
ಅಲ್ಲೇ ಚಲನ್ ಹಾಕಿ ಕೊಡ್ತಾರೆ ಮುನ್ಸಿಪಾಲ್ಟಿಯಿಂದ, ಅಲ್ಲೇ ತುಂಬಿಸೋದು.
ಅದೇ ಅವ ಅವ್ರಿಗೆ ಹೇಳ್ಬೇಕಲ್ಲ ಮೈಕ್ನಾಗ, ಬುಧವಾರ ದಿನ ಎಲ್ಲಾರು ತುಂಬೇಕಂತ ಹೇಳ್ಬೇಕು.
ಒಳಗಡೆ ಲಿಫ್ಟ್ ಅಂದ್ರೆ ನೋಡಿರಿಲ್ಲ, ಬೇರೆ ಹೋಗಿರ್ತೀರಲ್ಲ, ಹಿಂಗೆ ಎತ್ಕೊಂಡು ಮೇಲೆ ಹೋಗ್ತೈತೆ. ಮುದುಕ್ರಿ ನೂರು ವರ್ಷದವ್ರು ಇರಲ್ರಕ್ಕ, ಯಾರು ಪ್ಯಾಂಟುಣಿಗೆ ಹತ್ತಬೇಕಾಗಿಲ್ಲ. ಲಿಫ್ಟ್ನಲ್ಲೇ ಹೋಗ್ತೀರಿ, ಲಿಫ್ಟ್ನಾಗ ಕೆಳಗೆ ಬರ್ತೀರಿ. ಆಮೇಲೆ ಜನ್ರೇಟರ್ ಇರ್ತೈತೆ, ಕರೆಂಟ್ ಹೋದ್ರೆ ಲಿಫ್ಟ್ ಹೆಂಗಪ್ಪ ಅನ್ಬೋದು. ಜನ್ರೇಟರ್ ಇರ್ತೈತಿ, ಜನ್ರೇಟರ್ ಆಟೋಮೆಟಿಕ್ ಆನ್ ಆಗ್ತೈತೆ ಲಿಫ್ಟಿಗೆ, ಏನೂ ತೊಂದರೆ ಆಗೋದಿಲ್ಲ ನಿಮ್ಗೆ. ಜನ್ರೇಟರ್ ಪ್ರೊವಿಷನ್ ನೀವು ಮಾಡಿವಲ್ಲ, ಜನ್ರೇಟರ್ ಸ್ವಚ್ಛ ಮಾಡ್ಕೋತ ಸ್ವಚ್ಛ ಮಾಡ್ಕೋತ.
ಈಗ ಲಿಸ್ಟ್ನಾಗಿದ್ದ ನಾಳೆಗೆ ಹೋಗಿ ತುಂಬೋದ್ರಿ.
ಕಂತಿಲ್ಲ, ಬಹುತೇಕ ಕಂತಿಲ್ಲ, ಕಂತು ಮುಂದೆ ಮಾಡ್ಕೊಳ್ಳಿ.
ಅಲ್ರಿ, ಈಗ ಈಗ ಒಂದ್ ಲಕ್ಷ ಕಟ್ಟಿ ನಡೀತದಲ್ರಿ ಅನ್ಕಂತ ಏನು ಅಲ್ಲ, ಅವ್ರಿಗೆ ರಾಜೀವ್ ಗಾಂಧಿ ನಿಗಮದವ್ರಿಗೆ ಮಾತಾಡಿ ನೋಡ್ರಿ ಅಂದ್ರೆ. ಈಗ ಅವರು ಮೊನ್ನೆ ಎರಡ್ ಲಕ್ಷ ಹನ್ನೆರಡು ಸಾವಿರ ಕಟ್ಕೋರಿ ಅಂತ ಅಂದಾರ ಅವ್ರು. ಒನ್ ಟೈಮ್ ಸೆಟಲ್ಮೆಂಟ್ ಆಗ್ಬೇಕು.
ಈಗ ಅವ್ರಿಗೆ ಅಲ್ಲಿ ಒಂದು ಸ್ಕ್ರೀನ್ ಹಾಕೊಂಡು
ಸ್ಕ್ರೀನ್ ತೋರಿಸ್ಬಿಡ್ರಿ ಅವತ್ತ, ಸ್ಕ್ರೀನ್ ಹಾಕೋಣ, ಸ್ಕ್ರೀನ್ ಒಂದು
ಸ್ಕ್ರೀನ್ ಹಾಕಿ ಅವತ್ತಲ್ಲಿ ತೋರಿಸ್ಬಿಡೋದು.
ಸ್ಕ್ರೀನ್ ಹಾಕಿ ಡಿಸ್ಪ್ಲೇ ಮಾಡಿಬಿಟ್ರೆ ಆಯ್ತು.
ಡಿಸ್ಪ್ಲೇ ಮಾಡ್ಬಿಡ್ರಿ. ಅದು ಒಂದು ಎರಡು ಮಾಡಲ್ ಹೌಸ್ ಮಾಡೋ ಫಿಫ್ಟೀನ್ ಡೇಸ್ ಟೈಮ್ನಾಗ ಮಾಡ್ತೀವಿ ಅಂದ್ರೆ ಈಗೇನು ಕಿಚನ್ ಬರ್ಸನ್ ಕಟ್ಟಿ ಅದಾವಲ್ಲ ಎಲ್ಲ, ನೀವು ನಿಮ್ದು ಏನೈತೆ ಡಿಸೈನ್ ಪ್ರಕಾರ ಒಂದು ಮಾ ಒಂದು ಎರಡು ಮನಿ ಮಾಡಿದ್ರೆ ಅಂದ್ರೆ ಅದು ನೋಡಿದ್ರೆ
ಮನಿ ಅಲ್ಲ, ಇದ್ರಾಗ ಕೊಡ್ತಾರ ಅವರು ಕಾನ್ಸೆಪ್ಟ್ ತ್ರೀ ಡಿ ಡ್ರಾಯಿಂಗ್ ಎಲ್ಲ.
ಇಲ್ಲಿ ಅದು ಅದನ್ನು ರೆಡಿ ಮಾಡ್ತೀನಿ ಅಂದಾರ ಅವರು. ಟೆಂಡರ್
ಆಮೇಲೆ next walk through walk through ಮಾಡ್ರಿ ಡಿಸೈನು. ಆಮೇಲೆ ಇನ್ಕ್ಲೂಡಿಂಗ್ ಸಮ್ ಇದು ಮಾಡ್ರಿ, ನಿಮ್ಮ ಏನು ಇಂಟೀರಿಯರ್ ಅಮ್ಯುನಿಟಿ ಇಂಟೀರಿಯರ್ಸ್ ಎಲ್ಲ ಮಾಡಿಬಿಡಿ.
ಬಾತ್ರೂಮ್ದು ಎಲ್ಲ ಒಂದೊಂದು ಒಂದು ಕ್ಲಿಪ್ಪಿಂಗ್ಸ್ ಬರ್ತಾ ಇರ್ಬೇಕು, ಅದು ಅಲ್ಲೇ ಚೇಂಜ್ ಆಗ್ತಾ ಇರ್ಬೇಕು. ಅದು ಲಿಫ್ಟ್ ಹೆಂಗೆ ಬರ್ತೈತಿ ಎಲ್ಲ.
ಏನಮ್ಮ रईसो वाले की बात अलग है, कमजोर है वो है, मैं कुछ नहीं कर सकता।
हाँ फिर मैं तुम्हें ऊपर ऐसे बोली पब्लिक करके तुम्हें कर सकते हैं।
ऊपर बोले तो भी नहीं होता उन्हें। सिद्धरामैया सिद्धरामैया कर तुम बोले तो भी नहीं होता वो। गवर्नमेंट ऑफ इंडिया का स्कीम है ये।
हमारे सब भी ऐसी आवाज उनको नहीं जा सकती क्या हमें बात करे तो ऐसे।
नहीं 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 नहीं, वो सभी सभी क्या है, राजकीय करने वाले क्या तो भी बोलते रहते हैं, वैसा नहीं होता है। और तो करना था पांच साल पहले।
अब ज्यादा पैसे भर के तो आठ साठ साल हो, अब भी ऐसा मिली हमें दस साल होने आया।
नहीं नहीं, तीस हजार भरे ना।
हाँ गरीबा है मैं गरीबा,
अभी अभी ऐसा घर, अभी ऐसा घर आपको होना है तो बेंगलुरु जैसा शहर में, बीजापुर जैसा शहर में अभी आपको ऐसा घर मिलना है, इतना ही साइज का घर मिलना है तो कम से कम पंद्रह लाख अठारह लाख होता है।
हमना को नहीं चाहिए था। हमना को बात कर को गरीबा को क्या है, मैं तुमना पैसे भर सकते थे। हमना दो दो कोटे हैं, इधर तीन कोटे सिर्फ एक बेडरूम है और क्या किचन तगड़ा भाव को दिए थे, ऊपर टीना भाग दिया तो हमना चलता था। अब यहाँ से तुम लिफ्ट कर तुम बोलती छैला चराने वाले हैं यहाँ, यहाँ मुर्गियाँ पालने वाले हैं, गरीब और आप खाने वाले हैं, तुम लोग धंधे वैसा।
ये हमारा नहीं बोल रहा हूं ना, ये स्कीम जो है वहां से बन के आता है स्कीम।
वो वो मकसद ही
घर है सब तुम्हारे से गरीबा के घर नहीं है, गरीबा के नहीं है घर है।
गरीबों का है घर।
वाम कार्ड को दिया तो वो बैंक को पैसा हमें भरना पड़ता भरना पड़ता है, गरीबा के घर नहीं है। आती उन्होंने बैंक वाले आते।
ಐದಾರು ವರ್ಷ ಆಯ್ತು.
ಹತ್ತು ವರ್ಷ ಆಯ್ತು.
ಹತ್ತು ವರ್ಷ ಆಯ್ತ್ರಿ. ಈ ಸದ್ಯಕ್ಕೆ ಕೇಳ್ರಿ ಕೇಳ್ರಿ, ಒಬ್ಬೊಬ್ಬರು ಮಾತಾಡ್ರಿ. ಈಗ ಸರ್ಕಾರದಿಂದ ನಿಮ್ಗೆ ಎರಡೂವರೆ ಲಕ್ಷ ರೂಪಾಯಿ ಕೊಡಾಕತ್ತಾರ, ನಾಲ್ಕು ಲಕ್ಷದಿಂದ ಲೋನ್ ಮಾಡಾಕತ್ತಾರ. ಕೇಳ್ರಿ ಮೊದಲು ನೀವು. ಈಗ ಕೇಳ್ರಿ ನಿಮ್ ಈಗ ರೀ, ಇದು ಆಶ್ರಯ ಯೋಜನೆದಾಗ ನೀವು ರೊಕ್ಕ ತುಂಬಿದ್ದು ಯಾರ್ದು ರಿಕಾರ್ಡ್ ಇಲ್ಲ, ಸರ್ಕಾರ ಮನ್ನಾ ಮಾಡಿದ್ ರಿಕಾರ್ಡ್ ಅದ. ಅದ್ರ ಮ್ಯಾಗ ಭರವಸೆ ಇಟ್ಟು ನೀವೇನದ ನೀವು ತಗೋರಿ, ನಿಮ್ಗೆ ಅನುಕೂಲ ಆಗ್ತದೆ. ಇವತ್ತಿನ ಮಿತಿಗೆ ಇಪ್ಪತ್ತು ಲಕ್ಷ ರೂಪಾಯಿ ಕಿಮ್ಮತ್ ಆತಾವು.
ನಾವು ಲಕ್ಷಾನ್ಗಟ್ಲೆ ಕಟ್ಟೋದ.
ನಗರ, ಪಟ್ಟಣ ಹಾಗೂ ಹಳ್ಳಿಗಳಲ್ಲಿ ಮನೆ ಕಟ್ಟುವವರಿಗೆ ಒಂದು ಸಿಹಿ ಸುದ್ದಿ ಇಲ್ಲಿದೆ. ಏನೆಂದ್ರೆ, ಮರಳಿಲ್ಲದೆ ಪ್ಲಾಸ್ಟಿಂಗ್ ಮಾಡಲು ಹೊಸದಾಗಿ ಬಂದಿದೆ ಬೈಕ್ರೀಟ್ ಕಂಪನಿಯ ready mix quick plast cement. ಮನೆ ಕಟ್ಟಬೇಕೆಂಬ ನಿಮ್ಮ ಕನಸಿಗೆ ನಮ್ಮ ಬೆಂಬಲ. ಈ ಬೈಕ್ರೀಟ್ ಸಿಮೆಂಟ್ನ ಉಪಯೋಗಗಳೆಂದರೆ, ಈ ಪ್ರಾಡಕ್ಟ್ ಐಎಸ್ಒ ಸರ್ಟಿಫಿಕೇಟ್ ಹೊಂದಿದ್ದು ಸಮಯ ಮತ್ತು ಹಣ ಉಳಿತಾಯ ಮಾಡುತ್ತೆ. ಸುದೀರ್ಘ ಬಾಳಿಕೆ, ಕಡಿಮೆ ನೀರು ಪೂರೈಕೆ, ಕೇವಲ ಮೂರು ದಿನಗಳ ಕಾಲ ಕ್ಯೂರಿಂಗ್, ಮರಳು ಬೇಕಿಲ್ಲ, ಕಡಿಮೆ ಕೆಲಸಗಾರರು, ಮರಳಿನ ಸಮಸ್ಯೆಗೆ ಪರಿಹಾರ ಹಾಗೂ ಕೆಲಸಗಾರರ ತೊಂದರೆಗೆ ಕಡಿವಾಣ. ನಮ್ಮ ನಡಿಗೆ ಹೊಸ ಅಧ್ಯಾಯದ ಕಡೆಗೆ. ಸಿಮೆಂಟ್ನೊಂದಿಗೆ ವಿಶೇಷವಾಗಿ ಸಿಲಿಕಾ ಸ್ಯಾಂಡ್ ಪಾಲಿಮರ್ ಮಿಶ್ರಿತ ಉತ್ತಮ ಗುಣಮಟ್ಟದ ready mix quick plast cement ಒಮ್ಮೆ ಬಳಸಿ, ಇದರ ಗುಣ ನಿಮಗೆ ತಿಳಿಯುತ್ತೆ. ಬೈಕ್ರೀಟ್ ಕಂಪನಿಯ ಇನ್ನಿತರ ಪ್ರಾಡಕ್ಟ್ಗಳಾದ Cerabind B C, Vitribind B V, Stone Bind B S, Sticoblock S P. ಈಗ ಈ ಪ್ರಾಡಕ್ಟ್ ನಿಮ್ಮ ಊರಲ್ಲೂ ಲಭ್ಯ. ಎಲ್ಲ ಜನರಿಗೆ ಸುಲಭವಾಗಿ ದೊರೆಯಲಿದೆ. ಹೆಚ್ಚು ಮಾಹಿತಿಗಾಗಿ ಡೀಲರ್ಗಳನ್ನು ಸಂಪರ್ಕಿಸಲು ಕೆಳಗಿನ ನಂಬರ್ಗೆ ಕರೆ ಮಾಡಿ.